ಈ ಒಂದು ರಥಯಾತ್ರೆ ಬರ್ತಾ ಇದೆ. ಇದು ರಥಯಾತ್ರೆ ಬಂದು ಉಡುಪಿಯಿಂದ ಹೊರಟಿರುವಂಥದ್ದು. ಈ ರಥಯಾತ್ರೆ ಉಡುಪಿಯಿಂದ ಹೊರಟಿದೆ. ಈ ಒಂದು ರಥದ ವಿಶೇಷ ಏನು ಅಂತಂದ್ರೆ ಎಲ್ಲ ಭಕ್ತಾದಿಗಳು ಕೂಡ ರಥನ ಎಳ್ಕೊಂಡು ಹೋಗ್ತಾ ಇರುವಂಥದ್ದು. ಏನು ನಾವು ಜಾತ್ರೆಗಳಲ್ಲಿ ರಥನ ಎಳಿತೀವಿ, ಆ ಥರ ಎಳ್ಕೊಂಡು ಹೋಗ್ತಾರೆ. ಇದು ಬಂದು ಉಡುಪಿಯಿಂದ ಹೊರಟಿರುವಂಥದ್ದು. ಇದು ತಮಿಳುನಾಡಲ್ಲಿ ಕೊನೆಗಾಣುತ್ತೆ. ಆ ಇದು ಏನು ಉಡುಪಿಯಿಂದ ಹೊರಟಂತ ಕೊಯಮತ್ತೂರು ಆ ತಲುಪುವಂಥದ್ದು ಕೂಡ ಆಗುತ್ತೆ. ತಮಿಳುನಾಡು ಹೋಗುತ್ತೆ. ತಾವೇ ನೋಡ್ತಾ ಇದ್ರೆ ಈ ಎಲ್ಲ ಭಕ್ತಾದಿಗಳು ಕೂಡ ಈ ಒಂದು ರಥಯಾತ್ರೆಯಲ್ಲಿ ಆ, ಭಾಗಿಯಾಗ್ತದೆ. ಸರಿಸುಮಾರು ಒಂದು ಸಾವಿರ ಕಿಲೋಮೀಟರ್ ಈ ಒಂದು ರಥಯಾತ್ರೆ ಆ ಚಾಲನೆಗೆ ಕೊಟ್ಟಿರುವಂಥದ್ದು. ಹಾಗಾಗಿ ತಾವೇ ನೋಡ್ತಾ ಇದ್ರ ಈ ಒಂದು ರಥಯಾತ್ರೆ ಇದೇ ತಾನೇ ಮೈಸೂರು ಕೂಡ ಬಂದಿದೆ. ಇದು ಮೈಸೂರಿಂದ ಮತ್ತೆ ಹೊರಟು ಆ, ಮಾರ್ಗ ಮಧ್ಯೆ ಆ, ಮೈಸೂರಿನ ಎಲ್ಲ ತಾಲೂಕುಗಳು ಕೂಡ ಹೋಗುವಂಥದ್ದು. ಹಾಗಾಗಿ ತಾವೇ ನೋಡ್ತಾ ಇದ್ದೀರಾ ಈ ಒಂದು ರಥಯಾತ್ರೆ ಈಶಾ ಫೌಂಡೇಶನ್ಗೆ ಕೊನೆಯದಾಗಿ ತಲುಪುವಂಥದ್ದು. ಶಿವರಾತ್ರಿಯ ಮಹಾಶಿವರಾತ್ರಿಗೆ ಈ ಒಂದು ರಥಯಾತ್ರೆ ಕೂಡ ಈಶಾ ಫೌಂಡೇಶನ್ಗೆ ಹೋಗಿ ತಲುಪುತ್ತೆ. ಹಾಗಾಗಿ ತಾವೇನು ಆ, ಎಲ್ಲ ಕೇಸರಿ ದಾರಿಗಳು ಹಾಗೂ ಅವರ ಎಲ್ಲ ಗುರುಗಳ ಶಿಷ್ಯಂದ್ರು ಕೂಡ ಇಲ್ಲಿ ರಥಯಾತ್ರೆ ಮೈಸೂರಿನವರೆಗೂ ಕೂಡ ಈಗ ತಗೊಂಡ್ಬಂದಿದ್ದಾರೆ. ಜಸ್ಟ್ ಈಗ ಅದು ರಥಯಾತ್ರೆ ವಿಜಯನಗರಕ್ಕೆ ತಲುಪಿದೆ. ಅನಂತರ ಎಲ್ಲ ನಗರ ಪ್ರದೇಶಗಳಿಗೂ ಕೂಡ ಹೋಗುವಂಥದ್ದು ತಾವು ನೋಡ್ತಾ ಇದ್ದೀರಾ. ಸರ್ ನಮಸ್ಕಾರ. ಸರ್ ಸರ್ ನಮಸ್ಕಾರ. ಸರ್, ರಥಯಾತ್ರೆ ಬಗ್ಗೆ ಏನ್ ಹೇಳ್ತೀರಾ?
ರಥಯಾತ್ರೆ ಉಡುಪಿಯಿಂದ ಹೊರಟು ಅದು ಕೊಯಮತ್ತೂರ್ವರೆಗೂ ಫೆಬ್ರವರಿಯಲ್ಲಿ ಹೋಗಿ ಅಲ್ಲಿ ತಲುಪುತ್ತೆ. ಹಂಗಾಗಿ ಎಲ್ಲ ಊರುಗಳು ನಮ್ಮ ಸನಾತನ ಧರ್ಮದ ಬಗ್ಗೆ ಪ್ರಚಾರ ನಡೆದು ಒಂದು ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ.
ಹೌದಲ್ಲ ಸರ್? ಯಾಕೆ ನೋಡಿ, ಆ ಕಾಲ್ನಡಿಗೆಯಲ್ಲಿ ಕಾಲ್ನಡಿಗೆಯಲ್ಲಿ ಬರೀ ನಡೆಯೋದೇ ಕಷ್ಟ. ಆ ರಥ ಎಳ್ಕೊಂಡು ನಡೀತಾ ಇದ್ರಲ್ಲ ಅಲ್ವೇ?
ಹೌದು, ಅದು ತುಂಬಾ ಗ್ರೇಟ್ ಅದು. ಅಲ್ಲಿವರೆಗೂ ಹೋಗಿ ಅದು ಕೊಯಮತ್ತೂರ್ವರೆಗೂ ತಲುಪಿಸ್ಬೇಕು ಅಂದ್ರೆ ಅದು ಕಾಡು ಮಧ್ಯದಲ್ಲೆಲ್ಲ ಹೋಗಿ ಇದು ಮಾಡೋದು ದೈವ ಸಂಕಲ್ಪ ಮತ್ತೆ ದೈವ ಶಕ್ತಿಯಿಂದಾನೇ ಅದು ನಡೆಯಕ್ಕೆ ಸಾಧ್ಯ.
ಏನ್ ದೈವ ಸಲ್ ಓಕೆ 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 ಹಾಗಾಗಿ ನೋಡಿ, ಇದೆಲ್ಲ ಎಷ್ಟು ನೋಡಿ, ಅಷ್ಟು ಮಹನೀಯರು ಅಂತಾನೆ ಕರಿಬೇಕು ಅವ್ರನ್ನ.
ಹೌದೌದೌದು,
ಇವತ್ತು ಕಾಲ್ನಡಿಗೆಯಲ್ಲಿ ಹೋಗೋದೇ ಕಷ್ಟ ಇದೆ.
ಕಷ್ಟ ಅಂಥದ್ರಲ್ಲಿ ರಥ ಎಳ್ಕೊಂಡು ಅದು ಕಾಡು ಮೇಡಲ್ಲೆಲ್ಲ ಹೋಗಿ ಅಲ್ಲಿ ತಲುಪಿಸೋದು ಅಂದ್ರೆ ಅದು ದೈವ ಶಕ್ತಿ ಇಲ್ಲದೆ ಬೇರೆ ಇನ್ನೇನಿಲ್ಲ.
ಇವತ್ತು ಸರಿಸೋ ಒಂದು ಸಾವಿರ ಕಿಲೋಮೀಟರ್ ಖಂಡಿತ. ಈಗ ಈಗ ನಮ್ಮ ಮೈಸೂರು ಕೂಡ ಬಂದಿದೆ.
ಹೌದು
ಮೈಸೂರಿನ ಎಲ್ಲ ನಗರ ಪ್ರದೇಶಗಳೇ, ಮುಖ್ಯ ನಗರ ಪ್ರದೇಶಗಳಲ್ಲಿ ಕೂಡ ಅದು ಸಂಚಲನ ಮಾಡುತ್ತೆ.
ಹೌದು
ಮತ್ತೆ ನಮ್ಮವರು ಕೂಡ ಹಿಂದೂಗಳಾಗಿ ಇಂಥವ್ರನ್ನೆಲ್ಲ ನಾವು ಸ್ವೀಕರಿಸಬೇಕು. ಅವ್ರಿಗೆ ಒಂದು ಪಾನೀಯ ಕೊಡೋದಾಗ್ಲಿ ಅಥವಾ ಅವ್ರಿಗೆ ಉಳ್ಕೊಳ್ಳೋಕೆ ವ್ಯವಸ್ಥೆ ಆಗ್ಲಿ, ಅವ್ರಿಗೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ನೋಡಿ.
ಹೌದೌದು, ಎಲ್ಲ ಮಾಡ್ಬೇಕು.
ಎಲ್ಲ ಕಡೆನೂ ಹೋಗಿ ದೇವಸ್ಥಾನಗಳು ಉಳ್ಕೋತಾ ಇದ್ರಂತೆ.
ಹೌದೌದೌದು
ಹಾಗಾಗಿ ಮುಖ್ಯವಾಗಿ ಅವ್ರನ್ನ ಸ್ವಾಗತ ಕೋರೋದು ನಮ್ಮ ಒಂದು ಆದ್ಯ ಕರ್ತವ್ಯ ಆಗಿದೆ ಸರ್.
ಹೌದೌದು ಹೌದೌದು,
ಇವತ್ತು ನಮ್ಮನ್ನ ಧರ್ಮ ಉಳಿಸ್ಕೊಳ್ಳಿಲ್ಲ ಅಂತಂದ್ರೆ ಬಹಳ ಕಷ್ಟ ಇದೆ.
ಮುಂದೆ ತುಂಬಾ ತೊಂದರೆ ಆಗುತ್ತೆ. ಹೌದೌದು
ಇವತ್ತು ಪ್ರತಿಯೊಂದು ದೇವಸ್ಥಾನದಲ್ಲೂ ಒಂದು ಒಳ್ಳೆತನ ಹೇಳ್ಕೊಡೋದಕ್ಕೆ ಇವತ್ತು ನಮ್ಮ ಹಿಂದೂ ಸಮಾಜ ಒಳ್ಳೆ ನಡಕ ನಡೆ ನಡವಳಿಕೆ ನಡೀತಾ ಇರುವಂಥದ್ದು.
ಹೌದೌದೌದು
ಆ, ಹಾಗಾಗಿ ತಾವು ಕೂಡ ನಾನು ನೋಡಿದೆ ನಿಮ್ಮನ್ನ ಬಂದಿದ ತಕ್ಷಣ ಚಪ್ಪಲಿ ಬಿಟ್ಟು ತಾವು ನಮಸ್ಕಾರ ಮಾಡಿದ್ರಿ. ಹಾಗಾಗಿ ತಮ್ಮ ದೈವ ಭಕ್ತರನ್ನ ಸಾರ್ವಜನಿಕವಾಗಿ ಮಾತಾಡ್ಸೋಣ ಅಂತ ಮಾತಾಡ್ತಾ ಇದೀನಿ ಸರ್. ಇಂಥ ದೈವ ಆಚರಣೆಗಳು ಬಹಳ ನಡೀತಾ ಇದೆ.
ಹೌದು, ನಡೀತಾ ಇದೆ. ಆದ್ರೆ.
ತೆರೆಮರೆಯಲ್ಲಿ ನಡೀತಾ ಇರೋಂಗಿದೆ ಇದು. ಇನ್ನೂ ಒಂದು ಸ್ವಲ್ಪ ಸಾರ್ವಜನಿಕರಿಗೆ ಗೊತ್ತಾಗಿ ಸಾರ್ವಜನಿಕರಿಂದ ಇನ್ನೂ ಉತ್ತೇಜನ ಸಿಗ್ಬೇಕು. ಇದಕ್ಕೆಲ್ಲ ಪ್ರೋತ್ಸಾಹ ಸಿಕ್ಕಿದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಯಶಸ್ವಿ ಆಗ್ತದೆ.
ಓಕೆ, thank you sir. ತಮ್ಮ ಪರಿಚಯ ಸರ್?
ಶ್ರೀನಿವಾಸ್ ಅಂತ,
ಓಕೆ, ಈ ವಿಜಯನಗರನಾ?
ಮೈಸೂರಲ್ಲೇ.
Thank you, thank you sir.